ನಮಸ್ಕಾರ ಆತ್ಮೀಯರೇ, ನಮ್ಮ ಕೃಷಿ ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ತಮ್ಮೆಲ್ಲರಿಗೂ ಸುಸ್ವಾಗತ. ಏನು ಇವತ್ತು ವಿಷಯ ಅಂದ್ರೆ, ಧಾರವಾಡದಾಗ ಕೃಷಿ ಮೇಳ ನಡೆದೈತಿ. ನಾನು ಈ ಸಲ ಹೋಗ್ಬೇಕನ್ನತ್ತೀನಿ. ಅದ್ರ ದಿನಾಂಕದೆಲ್ಲ ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ತಾರ, ದಯವಿಟ್ಟು ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯಾಕಂದ್ರೆ ನಮ್ಗೆ ಸ್ವಲ್ಪ ಅನುಕೂಲ ಆಕತಿ. ಬರ್ರಿ, ಈಗ ಕೃಷಿ ಮೇಳ ಬದ್ದೆಲ್ಲ ನೋಡಿ ಬರೋಣ, ದಿನಾಂಕ ಮತ್ತೆ ಏನೇನ. ಆತ್ಮೀಯರೇ, ಇವತ್ತು ಧಾರವಾಡ ಕೃಷಿ ಮೇಳ ಅಂದ್ರೆ ಅದು ರೈತರ ಜಾತ್ರೆ. ಅದು ಯಾವಾಗ ಐತಿ ಅಂತ ನೋಡ್ಕೊಂಡು ಬರೋಣ. ಈ ಧಾರವಾಡ ಕೃಷಿ ಮೇಳ ಏನು ಅನ್ನೋದು ಐತ್ರಲ್ಲ, ರೈತರಿಗೆ ಒಂದು ಥರ ಜಾತ್ರೆ ಇದ್ದಂಗೆ. ಯಾಕಂದ್ರೆ ಏಷ್ಯಾದಾಗ ಅತಿ ದೊಡ್ಡ ಕೃಷಿ ಮೇಳ ಆಕತಿ ಅಂತೇಳಿ ಕೇಳಕ್ಕೆ ಪಟ್ಟನಿ. ಆ ಕೃಷಿ ಮೇಳದಾಗ ವಿನೂತನವಾದಂಥ ತಂತ್ರಜ್ಞಾನ, ಹೊಸ ಹೊಸ ಆವಿಷ್ಕಾರಗಳು, ಸಾಧಕ ರೈತರು, ಆಮೇಲೆ ಸಣ್ಣ ಪುಟ್ಟ ರೈತ್ರಿಗೆ ಅನುಕೂಲ ಆಗುವಂಥ ಸಲಕರಣೆಗಳು, ಹಾಗೆ ಇನ್ನಿತರ ಭಾಳ ರೀತಿ ಅಂದ್ರೆ ರೈತ ಸಮುದಾಯಕ್ಕೆ ಅನುಕೂಲ ಆಗುವಂಥವು ಭಾಳ ಥರ ವ್ಯವಸ್ಥೆಗಳು ಬರ್ತಾವತ್ತ. ಅದಕ್ಕಾಗಿ ಇದೇ ತಿಂಗಳು ಸೆಪ್ಟೆಂಬರ್ 13ರಿಂದ 16 ತನಕ ನಡೆಯಾಕತೈತಿ. ಅಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದ್ರೆ, ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಫಲವತ್ತತೆ ಕುರಿತು ಒಂದು ವಿಚಾರ ಸಂಕಿರಣ ಇಟ್ಟಾರು. ದಯವಿಟ್ಟು ಅದಕ್ಕೆಲ್ಲರೂ ಬರ್ರಿ.